ಒಂದು ಹೇಗೆ ಸಹ ಮಧ್ಯಾಹ್ನ ಆಗುವಾಗ ಹಟ್ಟಿದ್ದು ಕೆಲಸ ಆಯ್ತಾಯ್ತಾ. ತಾಯಂದಿರಿಗೆ, ಹೊಸ ಅಜ್ಜಿಯಂದಿರಿಗೆಲ್ಲ ತಿಳಿದಿರಬೇಕಾದಂತಹ ಒಂದು ಮಾಹಿತಿ. ಅಂಬಿ ತಿನ್ಪಾನಾ? ಇಲ್ಲಿ ಒಂದು ಮಂಗ ಇತ್ತು, ಕೈಯಲ್ಲಿ ಗುಜ್ಜೆ. ನೋಡಿ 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 ನೋಡಿ, ಮರದಲ್ಲಿ ಹಿಡ್ಕೊಂಡು ಹೋಗ್ಲು. ಕೊಳ್ಳೆ ಕೊಳ್ಳೆ. ಸೊ ನಮ್ಮ ಹಟ್ಟಿಯ ಚಿತ್ರಣ ನೋಡಿ ಹೇಗೆ ಕಾಣ್ತಾ ಉಂಟು. ಮಾರ್ನಿಂಗ್. ನೋಡಿ, ನಮ್ಮ ಊರಿಗೆ ಒಳ್ಳೆ ಮಳೆ, ಕೃತಿಕಾ ಮಹಾನಕ್ಷತ್ರದ ಮಳೆ. ನಮ್ಮ ಹಸುಗಳನ್ನೆಲ್ಲ ಇಲ್ಲಿ ಪಾರ್ಕಿಂಗ್ ಏರಿಯಾದಲ್ಲಿ ಕಟ್ಟಿದ್ದೇವೆ. ಬಂಟಿಗೆ ಸುಸ್ಸು ಆಗಲಿಲ್ಲ ಅಂತೆ, ಅದಕ್ಕೆ ಅವನು ಪಾಪ ವೆಯ್ಟಿಂಗಲ್ಲಿದ್ದಾನೆ. ಈ ಮಳೆಗೆ ಅವನನ್ನು ಹೇಗೆ ನಾನು ಕರ್ಕೊಂಡು ಹೋಗುದು? ಅವನ ಮುಖ ನೋಡಿ. ಸೊ ನಮ್ಮ ಸಿಟ್ಔಟ್ ಕೂಡ ಫುಲ್ ಚಂಡಿ ಆಗಿದೆ, ಹಾಗೆ ಅವನನ್ನು ಕಟ್ಟಿ ಹಾಕಿದ್ದೇವೆ ಇಲ್ಲಿ. ಈ ಥರ ಒಂದು ಮಳೆ ಬರ್ತದೆ ಅಂತ ಉಂಟಲ್ಲ, ನಾವು ಕನಸು ಮನಸ್ಸಲ್ಲಿ ಸಹ ಎಣಿಸ್ಲಿಲ್ಲ ಅಂತ. ಎಂಥ ಒಂದು ಬ್ಯಾಡ್ ಲಕ್ ನೋಡಿ. ಬೆಳಿಗ್ಗೆ 5 ಗಂಟೆಗೆ ಸ್ಟಾರ್ಟ್ ಆಗಿದೆ, 5 4 ಗಂಟೆಗೆ ಮಳೆ ಸ್ಟಾರ್ಟ್ ಆಗಿದೆ, ನಿಲ್ಲೇ ಇಲ್ಲ, ಗುಡುಗು ಸಿಡಿಲು ಎಲ್ಲ. ಮತ್ತು ನಾನು ಒಂದು ಬೆಳಕು ಹರಿದ ಕೂಡಲೇ ಹೋಗಿ ಹಸುಗಳನ್ನೆಲ್ಲ ತಂದು ಇಲ್ಲಿ ಕಟ್ಟಿದೆ ನಮ್ಮ ಪಾರ್ಕಿಂಗ್ ಏರಿಯಾ. ಇವತ್ತು ನಮಗೆ ಷಷ್ಠಿ, ಸುಬ್ರಹ್ಮಣ್ಯ ಷಷ್ಠಿ ಅಲ್ಲ, ಷಷ್ಠಿ ವ್ರತ. ಹಾಗೆ ನಾನು ಇವತ್ತು ಬೆಳಿಗ್ಗೆ ಸ್ನಾನ ಎಲ್ಲ ಮಾಡಿ ಬಂದಿದ್ದೇನೆ. ನಮಗೆ ನಿನ್ನೆ ರಾತ್ರಿ ಹೋದಂತಹ ಕರೆಂಟ್ ಇನ್ನೂ ಸಹ ಬರಲಿಲ್ಲ ಅಂತ. ಹಾಗೆ ನೀರು ಸಹ ಯಾವಾಗ ಕೈ ಕೊಡ್ತದೆ ಅಂತ ಗೊತ್ತಿಲ್ಲ. ಫ್ರಿಜ್ಜಲ್ಲಿ ಇಟ್ಟಂತಹ ಹಾಲು ಅದು ಇದು ಎಲ್ಲ ಸಹ ಮಟ್ಯಾಶ್, <laughs> ಯಾವುದು ಸಹ ಇಲ್ಲ. ಎಲ್ಲಿ ಎಂತ ಆಗಿದೆ ಅಂತ ಸಹ ಗೊತ್ತಿಲ್ಲ ಯಾರಿಗೆ ಸಹ. ಹಾಗೆ ಮಳೆ ಬಂದರೆ ಹಾಗೆ, ಮಳೆ ಇಲ್ಲದಿದ್ದರೆ ಹೀಗೆ. ವೆಲ್ಕಮಿಂಗ್ಸ್ ಎಲ್ಲ ಎಂತ ಸಹ ಇಲ್ಲ. ಅಯ್ಯೋ ಮಳೆ ಬರೋದೇ ಬೇಡ ಅಂತ ಕಾಣ್ತದೆ ಒಂದು ದಿವಸದ ಇದಕ್ಕೆ, ಗೊತ್ತುಂಟ. ಸಾರಿ ಸಾರಿ. ಮಳೆಗಾಲದಲ್ಲಿ ಉಂಟಲ್ಲ ಈ ಥರ ಕೊತ್ತಂಬರಿ, ಜೀರಿಗೆ ಇಂಥದ್ದು ಯಾವುದಿದ್ದರೆ ಸಹ ಅದನ್ನು ನಾವು ಸ್ವಲ್ಪ ಬಿಸಿ ಮಾಡಿ ಡಬ್ಬಿಯಲ್ಲಿ ಹಾಕಿಡಬೇಕು, ಆಗ ಅದು ಹಾಳಾಗುವುದಿಲ್ಲ. ಇವತ್ತು ನಮಗೆ ಬೆಳಿಗ್ಗೆ ಬ್ರೇಕ್ಫಾಸ್ಟಿಗೆ ಎರಡು ಬಗೆ. ಒಂದು ಇದು ನೋಡಿ, ರಾಗಿ ದೋಸೆ. ಕೆಲಸದವರಿಗೆ ರಾಗಿ ಮತ್ತು ಅಕ್ಕಿ ಹಿಟ್ಟು ಮಿಕ್ಸ್ ಮಾಡಿದ ದೋಸೆ. ಮತ್ತು ಇಲ್ಲಿ ನೋಡಿ ಬಂಟಿಗೆ ಆಗ್ತಾ ಉಂಟು. ಇದು ಸಜ್ಜಿಗೆ ಮಾಡಿದ್ದು ನಮಗೆ. ಇಲ್ಲಿ 5 ಜನಕ್ಕೆ ಬೇಕಾದಷ್ಟು ದೋಸೆ ರೆಡಿಯಾಗಿ ಆಯಿತು. ಇನ್ನು ಬಂಟಿಗೆ ತಣಿಲಿಕ್ಕೆ ಇಡಬೇಕು, ನನ್ನ ತಿಂಡಿ ತಿನ್ನಬೇಕು. ಉಪ್ಪಿನಕಾಯಿ ಮತ್ತು ಸಜ್ಜಿಗೆ, ಕಾಫಿ.
ಲೋ ಕಾಸ್ಟ್ cow shed ಹೇಗೆ ರೆಡಿ ಆಗಿದೆ ಅಂತ. ಒಂದು ಹೇಗೆ ಸಹ ಮಧ್ಯಾಹ್ನ ಆಗುವಾಗ ಹಟ್ಟಿದ್ದು ಕೆಲಸ ಆಯ್ತಾಯ್ತಾ. ಅದೊಂದು ಯಾವಾಗ ಸಹ ಹಾಗೆ ಈ ಫಸ್ಟ್ ಮಳೆ, ಮುಂಗಾರಿನ ಫಸ್ಟ್ ಮತ್ತು ಮುಂಗಾರಿನ ಲಾಸ್ಟ್ ಹಿಂಗಾರು ಮಳೆ, ಇದೆರಡು ನಮಗೆ ದೊಡ್ಡ ಉಪದ್ರ ಮಾಡಿ ಹೋಗ್ತದೆ. ಗುಡುಗು ಸಿಡಿಲು ಗಾಳಿ ಎಲ್ಲ ಸಹ. ಹಾಗೆ ನಮಗೆ ಮನೆ ಒಳಗೆ ಸಹ ಎಲ್ಲ ನೀರು ಬರುದು, ಅದು ಸ್ವಲ್ಪ ನಮ್ಮದು ಎದುರು ಎತ್ತರ ಉಂಟಲ್ಲ ಹಾಗೆ. ಮತ್ತು ನಮಗೆ ಅದು ಹಟ್ಟಿಗೆ ಸಹ ಹಾಗೆ ಎದುರುಗಡೆ ಓಪನ್ ಅಲ್ಲ ಫುಲ್, ಸೊ ಸೊಯ್ ಅಂತ ಹೀಗೆ ಬಂದು ಅದು ಹೀಗೆ ಎತ್ತಿ ಹಿಡಿತದೆ ನಮ್ಮ ಇದನ್ನೆಲ್ಲ ಹಂಚನ್ನೆಲ್ಲ. ಒಮ್ಮೆ ಕರೆಂಟ್ ಬಂದಿತ್ತು ಆಯಿತಾ, ಹಾಗೆ ನಾನು ಉಂಟು ಅಂತ ಎಣಿಸಿದೆ. ಈಗ ಕರೆಂಟ್ ಇಲ್ಲ ನನಗೆ. ಮಿಕ್ಸಿಯಲ್ಲಿ ಅಂದರೆ ಸೋಲಾರ್ಗೆ ಸಹ ಪವರ್ ಇಲ್ಲ, ಇದು ಇಲ್ಲಲ್ಲ, ಬಿಸಿಲಿಲ್ಲ. ಸೊ ಅರ್ಧ ಕಡ್ದಿದೆ, ಅದು ನೈಸ್ ಆಗಲಿಲ್ಲ, ಈಗ ಹಾಗೆ ಬಿಟ್ಟಿದ್ದೇನೆ. ಪುಟು ಪುಟು ಬಂತು, ಕರೆಂಟ್ ಬಂತು ಈಗ. ಬಂತು ನೋಡಿ. ಇವತ್ತು ಇದು ಬಾಳೆಕಾಯಿ ಮತ್ತು ಒಂದು ಕಾಲು ಹಸಿ ಕುಂಬಳಕಾಯಿ ಇತ್ತಾಯ್ತಾ, ಸಿಹಿ ಕುಂಬಳಕಾಯಿ ಫ್ರಿಜ್ಜಲ್ಲಿ ಇಟ್ಟದ್ದು. ಅದು ಯಾವಾಗ ಅದು ಗೊತ್ತುಂಟಾ ನಿಮಗೆ? <laughs> ಯುಗಾದಿದ್ದು. ಇನ್ನು ಎಷ್ಟು ಬೇಕೋ ಅಷ್ಟು ನೀರು ಇದಕ್ಕೆ ಹಾಕಿಕೊಳ್ಳೋದು ನಾನು. ಇದಕ್ಕೆಲ್ಲ ನಿನ್ನೆ ಎಂತ ಹೆದರಿಕೆ, ಮನೆಯಿಂದ ಹೊರಗೆ ಹೋಗಲಿಕ್ಕೆ ಇದಕ್ಕೆ ಹೆದರಿಕೆ ಆಗ್ತಾಯಿತ್ತು ಪಾಪ. ನನ್ನ ಹಸ್ಬೆಂಡ್ ಸರಿ ಬೈಯುವುದು ಬೆಕ್ಕಿಗೆಲ್ಲ. ಅದು ಒಂದು ಹೋಗಿ ಅವರ ಇದು ಇದು ಹೋಗಿ ಉಂಟಲ್ಲ, ಅವರ ಇದ್ದ ಚಾಪೆಯಲ್ಲಿ ಮೂತ್ರ ಮಾಡಿದ್ದು ಅಂತ ಭಾಷೆಗೆಟ್ಟದು, ಹೊರಗೆ ಹೋಗ್ಲಿಕ್ಕೆ ಹೆದರಿಕೆಯಾಗಿ. ಬಂಟಿ ನೋಡಿ, ಬಂಟಿ ಬಂದಿದ್ದಾನೆ ಒಳಗೆ ಬಂದು ಸೆಗಣಿ ತಿನ್ನದು. ಅಂಬಿ ಯಾರು ತಿನ್ನ? ಆ ಅಂಬಿ ತಿನ್ನದು ಯಾರು? ಕರುಗಳನ್ನೆಲ್ಲ ಕಟ್ಟಿದಲ್ಲ, ಬಂದ ಕೂಡಲೇ ಇದಕ್ಕೆ ಬಾಯಿ ಹಾಕಿದ್ದಾನೆ ಅಂತ. ಯಾರು ತಿಂದದ್ದು ನೋಡಿ, ಮಾಡುದು ನೋಡಿ, ಅವನಿಗೆ ಆಸೆ ಆಗ್ತಾ ಉಂಟು ಅವನಿಗೆ. ಹೊರಟರು ನೋಡಿ ನನ್ನೊಟ್ಟಿಗೆ ಈ ವರ್ಷ. ನಾನೀಗ ಹೊರಟದ್ದು ತೋಟಕ್ಕೆ, ಗೊತ್ತುಂಟಲ್ಲ, ನಮ್ಮ ಇವರನ್ನೆಲ್ಲ ಅಲ್ಲಿ ಕಟ್ಟಿದ್ದೇನೆ. ಹಾಗೆ ಎಂತ ಮಾಡ್ತಾ ಇದ್ದಾರೆ ಗೊತ್ತಿಲ್ಲ, ಸೊ ಹೋಗಿ ನೋಡಬೇಕಷ್ಟೇ. ನನ್ನೊಟ್ಟಿಗೆ ಬೆಕ್ಕುಗಳು ಸಹ ಬರ್ತಾ ಉಂಟು. ಬಲೆ ಬಲೆ. ಈ ಮಳೆ ಉಂಟಲ್ಲ, ನಮ್ಮ ಸುತ್ತಮುತ್ತ ಎಲ್ಲ ಕಡೆ ಸಹ ಬಂದಿದೆ, ಬಂದದ್ದು ಹೀಗೇ ಬಂದಿದೆ. ಓಯ್, ಇವಳು ಓಡಿಕೊಂಡು ಬಂದು ಇಲ್ಲಿ ಬ್ರೇಕ್ ಹಾಕಿದ್ದು, ಎಲ್ಲಿಯಾದರೂ ಬೀಳ್ತಿದ್ರೆ. ಓಯ್ ಓಯ್, <laughs> ಇವಳನ್ನು ನೋಡಿಕೊಂಡು ಉಂಟಲ್ಲ ನನ್ನ ಕೈ ಕಾಲು ಆಚೀಚೆ ಆಗ್ತದೆ ಇಲ್ಲಿ. ಅದು ಕ್ಯಾಮರಾಕ್ಕೆ ಮತ್ತು ಇದಕ್ಕೆ ಸ್ವಲ್ಪ ಡಿಫ್ರೆನ್ಸ್ ಉಂಟಲ್ಲ ಕಣ್ಣಿಗೆ. ಅಂತ ಇಂತ ಇವತ್ತು ಭಾರಿ ಖುಷಿ ನನಗೆ, ನೆಮ್ಮದಿ. ಇನ್ನು ಹಟ್ಟಿದೊಂದು ಗೊಬ್ಬರ ತೆಗೆದ್ರೆ ಮತ್ತೆ ಬಲ. ಅದಕ್ಕೆ ಕಾಣುದಿಲ್ಲ ನಾನು, ಅದಕ್ಕೆ ಕೂಗುದು. ಬಲ ಬಲ, <laughs> ಬೇಗ ಬರಲಿಕ್ಕೆ ನಿಂಗೆ, ಬಾ ಬಾ ಬಾ. ನಾನೀಗ ಮನೆಗೆ ಹಿಂದೆ ಬರ್ತಾ ಇದ್ದೇನೆ ಆಯಿತಾ. ಇಲ್ಲಿ ಎಂಥದೋ ಶಬ್ದ ಕೇಳಿತು ನನಗೆ. ಒಬ್ಬ ಅದು ಮಂಗ ಮಾರ್ರೆ, ಹಂಗೆ ಎದುರು ಲೋಕ ಇಲ್ಲ. ಚಿನ್ನು ಮುಂದೆ ನನ್ನೊಟ್ಟಿಗೆ ಬಂದದಲ್ಲ ತೋಟಕ್ಕೆ, ಈಗ ಎಲ್ಲಿದ್ದಾರೆ ಅಂತ ಗೊತ್ತಿಲ್ಲ, ಸೌಂಡೇ ಕೇಳುದಿಲ್ಲ. ನಾನು ಸೀದಾ ಬಂದು ಇನ್ನು ಬೊಬ್ಬೆ ಹೊಡಿತಾರೇನ. ನನಗೆ ಈಚೆ ಬರುವಾಗ ನೆನಪಾಯಿತು ಅಂತ ಕರಿಬೇಕಷ್ಟೆ. ಈಗ ಗಂಟೆ 3, ಎಷ್ಟು ಚಂದ ಬಿಸಿಲುಂಟು ನೋಡಿ ಅಂತೆ. ಒಂದು ದೊಡ್ಡ ರಕ್ಕಸ ಮಳೆ ಬಂದು ಹೀಗೆ ಬಿಸಿಲು ಬರುವಾಗ ನಮಗೆ ಓ ಬಂದರು ಬಂದರು ನೋಡಿ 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 ಬರುದು ನೋಡಿ. ಚಿನ್ನಮನ ಚಿನ್ನಮನ ನನ್ನ ಹಸ್ಬೆಂಡ್ ಹೇಳಿದ್ದು ಇವರನ್ನು ಕೊಡ್ತೇನೆ ಕೊಡ್ತೇನೆ ಅಂತ, ಅದು ಮೂತ್ರ ಮಾಡಿದೆ ಅಲ್ಲ ಅದಕ್ಕೆ. ಅದು ಬಾಲ ನೋಡಿ, ಪೊಯ್ ಪೊಯ್. ಈಗೊಳ್ಳಿ ನಾನೊಂದು ಹೊಸ ಗಿಡದ ಬಗ್ಗೆ ನಿಮಗೆ ಹೇಳ್ತೇನೆ. ಈ ಗಿಡಕ್ಕೆ ನಮ್ಮಲ್ಲಿ ಬಂದನಾರು ಅಂತ ಹೇಳ್ತಾರೆ. ಈ ಗಿಡ ನೋಡಿ ಇಲ್ಲಿ ಕಾಣ್ತಾ ಉಂಟಲ್ಲ, ಇದು ಇದರ ಎಲೆ ನೋಡಿ ಸರಿಯಾಗಿ ನೋಡಿ, ಇದು ಬಂದನಾರು ಅಂತ ಹೇಳ್ತಾರೆ. ಇದು ಹೊಸ ತಾಯಂದಿರಿಗೆ, ಹೊಸ ಅಜ್ಜಿಯಂದಿರಿಗೆಲ್ಲ ತಿಳಿದಿರಬೇಕಾದಂತಹ ಒಂದು ಮಾಹಿತಿ ಈ ಎಲೆ, ಈ ಗಿಡದ ಬಗ್ಗೆ. ಇದರ ವಿಶೇಷತೆ ಏನು ಅಂತ ಹೇಳಿದರೆ, ನವಜಾತ ಶಿಶುಗಳಿಗೆ ತಾಯಿಯ ಹಾಲು ಕಡಿಮೆ ಆಗುವಾಗ ನಾವು ಹೊರಗಿನಿಂದ ಬೇರೆ ಬೇರೆ ಎಲ್ಲ ಕೊಡ್ತೇವಲ್ಲ, ಅದನ್ನು ಕೊಡಬೇಕಂತವೆಲ್ಲ ಹಿಂದಿನ ಕಾಲದಲ್ಲಿ ಅದೆಲ್ಲ ಲಭ್ಯ ಇರಲಿಲ್ಲಲ್ಲ. ಆಗ ಈ ಬಂದನಾರು ಎಲೆ ಉಂಟಲ್ಲ, ಈ ಬಂದನಾರು ಗಿಡದ ತೊಗಟೆಯನ್ನು ಕಷಾಯ ಮಾಡಿ ಮಕ್ಕಳಿಗೆ ಕುಡಿಸ್ತಾ ಇದ್ದರು. ಅಂದರೆ ಹಾಲೆಲ್ಲ ಕೊಟ್ಟರೆ ಸಣ್ಣ ನವಜಾತ ಶಿಶುಗಳಿಗೆ, 1 ತಿಂಗಳಿನ ಒಳಗಿನ, 3 ತಿಂಗಳಿನ ಒಳಗಿನ ಶಿಶುಗಳಿಗೆ ಹಸುವಿನ ಹಾಲು ಕೂಡ ಡೈಜೆಷನ್ ಆಗುವುದಿಲ್ಲ. ಮತ್ತು ಬೇರೆ ಬೇರೆ ಲ್ಯಾಕ್ಟೋಜನ್ ಅದು ಇದೆಲ್ಲ ಕೊಡಲೇಬಾರ್ದು ನಾವು. ಸೊ ಅಂತಹ ಸಂದರ್ಭದಲ್ಲಿ ಈ ಗಿಡದ ಗೆಲ್ಲಿನ ತೊಗಟೆಯನ್ನು ನೀರಿನಲ್ಲಿ ನಾವು ಕುದಿಸಿ ಇಡೀ ದಿವಸ ಅದನ್ನು ಕೊಡ್ತಾ ಇರ್ಬೋದು. ಸ್ವಲ್ಪ ಕೆಂಪು ಕಲ್ಸಕ್ಕರೆ ಕೂಡ ಹಾಕಬೇಕು, ತುಂಬ ಒಳ್ಳೆಯದು. ತಾಯಿಯ ಹಾಲಿನಲ್ಲಿ ಇರುವಂತಹ ಎಲ್ಲ ಜೀವಸತ್ವಗಳು ಕೂಡ ಈ ತೊಗಟೆಯಲ್ಲಿ ಉಂಟು ಅಂತ ಲೆಕ್ಕ. ಇದನ್ನು ಕಾಯಿಸಿದಾಗ ಕೆಂಪು ಕಲರ್ ಬಿಡ್ತದೆ, ತುಂಬ ಕನೆರ್ ಕನೆರ್ ಇರ್ತದೆ. ಹಾಗೆ ಇದು ತುಂಬ ಒಳ್ಳೆಯದು ಮಕ್ಕಳಿಗೆ ಅಂತ. ಹಾಗೆ ಯಾರಾದರೂ ಹೊಸ ಅಜ್ಜಿ ಅಂದಿರು, ಹೊಸ ತಾಯಿಯಂದಿರಿದ್ದರೆ, ತಾಯಿ ಹಾಲು ಕಡಿಮೆ ಉಂಟು ಅಂತ ಹೇಳಿದರೆ ಅಂಗಡಿಯಲ್ಲಿ ಸಿಗುವ ಯಾವುದೇ ವಸ್ತುಗಳಿಗೆ ಕೂಡ ಮಾರು ಹೋಗಬೇಡಿ. ಇದು ಇಂತಹ ಇದು ಅಂಗಡಿಯಲ್ಲಿ ಕೂಡ ಸಿಗ್ಬೋದು. ಇದೆಲ್ಲ ಸಿಗ್ತದಲ್ಲ ಬೇರು ನಾರುಗಳೆಲ್ಲ, ಅಲ್ಲೆಲ್ಲ ಬಂದ ನಾರು ಬೇರು ಅಂತ ಕೇಳಿದರೆ ಸಿಗ್ಬೋದು. ನಾವೆಲ್ಲ ನಮ್ಮ ಮಕ್ಕಳಿಗೆ ಕೊಟ್ಟಿದ್ದೇವೆ. ನಮಗೆ ಸಹ ಬೇಸರ ಆಗ್ತಿತ್ತು, ಅಯ್ಯೋ ಈ ಕನೆರನ್ನು ಮಗುವಿಗೆ ಕುಡಿಸಬೇಕಲ್ಲ, ಇದಕ್ಕಿಂತ ಹಾಲು ಕುಡಿಸಿದರೆ ಒಳ್ಳೆಯದಲ್ಲ ಅಂತ ಹೇಳಿ. ಬಟ್ ಇದು ತುಂಬ ಒಳ್ಳೆಯದು, ದೊಡ್ಡವರು ಸಹ ಇದನ್ನು ಕುಡಿಬಹುದು. ಇದರಲ್ಲಿ ತುಂಬ ಖನಿಜ ಸತ್ವ ಇದೆ ಅಂತ ಕಾಣ್ತದೆ. ಮಕ್ಕಳ ಬಾಡಿಯಲ್ಲಿ ರಕ್ತ ಜಾಸ್ತಿ ಆಗಬೇಕಲ್ಲ, ಸೊ ಅದಕ್ಕೆ ಸಂಬಂಧಪಟ್ಟ ಹಾಗೆ ಇದರಲ್ಲಿ ಇರಬಹುದು. ಸೊ ಅಂಥವರಿಗಾಗಿ ಇದೊಂದು ಮಾಹಿತಿ. ನೋಡಿ ನನ್ನ ಕೈಯಲ್ಲಿ ಉಂಟೀಗ, ಸರಿಯಾಗಿ ನೋಡಿ ತಿಳಿದುಕೊಳ್ಳಿ. ಇದು ತುಂಬ ಎಳತ್ತಾಯ್ತಾ, ನಮ್ಮ ಬೆರಳಿನಷ್ಟಾದರೂ ತೋರೆ ಇರಬೇಕದು ಗಿಡ. ಅದನ್ನು ನಾವು ತೆಗಿಬೋದು. ನಮ್ಮ ಸುತ್ತಮುತ್ತ ಎಲ್ಲ ಉಂಟು, ನಮ್ಮ ಊರಿನಲ್ಲಿ ಎಲ್ಲ ಕಡೆ ಸಹ ನೋಡಲಿಕ್ಕೆ ಸಿಗ್ತದೆ, ತೋಡಿನ ಬದಿಯಲ್ಲಿ ಎಲ್ಲ ಕಡೆ ಸಹ ಸಾಧಾರಣವಾಗಿ ಸಿಗ್ತದೆ. ಸೊ ಹುಡುಕಿ ತುಂಬ ತೋರಬೇಕು, ನಮ್ಮ ಬೆರಳಿನಷ್ಟಾದರೂ ತೋರಬೇಕು. ಅದನ್ನು ಕಟ್ ಮಾಡಿ ಅದರ ತೊಗಟೆಯನ್ನು ಕೈಯಲ್ಲಿ ಸುಲಿಲಿಕ್ಕೆ ಸಹ ಆಗ್ತದೆ ನೋಡಿ, ಸುಲಭದಲ್ಲಿ ಸುಲಿಲಿಕ್ಕೆ ಆಗ್ತದೆ ನೋಡಿ. ಈಗ ನಾನಿದು ಒಂದು ಕೈಯಲ್ಲಿ ನಿಮಗೆ ಅರ್ಜೆಂಟಿಗೆ ಇಲ್ಲಿ ಸುಲಿದು ತೋರಿಸಿದ್ದು ನೋಡಿ, ನನ್ನ ಕೈಯಲ್ಲಿ ಉಂಟು, ತುಂಬ ಸುಲಭದಲ್ಲಿ ಬರ್ತದೆ ತೆಳು. ಮತ್ತು ಇದನ್ನು ಒಣಗಿಸಿ ಇಟ್ಕೊಳ್ಬೋದು ನಾವು, ಚಂದ ಮಾಡಿ ಒಣಗಿಸಿಟ್ಟು ರೋಲ್ ಮಾಡಿ ಇಟ್ಕೊಂಡ್ರೆ ಎಷ್ಟು ಸಮಯಕ್ಕೆ ಸಹ ಆಗ್ತದೆ. ಹಸಿ ಹಸಿ ಆದರೆ ಹಸಿ ಹಸಿ ಸಹ ಹಾಕ್ಬೋದು, ನಮಗೆ ತೆಗೆದಿಡಬೇಕು ಅಂತ ಇದ್ದರೆ. ಮತ್ತು ಈಗ ಮಳೆಗಾಲದಲ್ಲಿ ಎಲ್ಲ ಒಮ್ಮೆಲೆ ಯಾರಾದರೂ ನಮಗೆ ತಂದು ಕೊಟ್ಟರೆ ಅದನ್ನು ಒಣಗಿಸಿಟ್ಟು ಡಬ್ಬಿಯಲ್ಲಿ ಹಾಕಿಟ್ಟರೆ ಏನಾಗೋದಿಲ್ಲ. ಹಾಗೆ ಇದು ಪರಮಾಶ್ಚರ್ಯದಿಂದ ನೋಡುದು ನೋಡಿ ಅಂತೆ, ನನಗಿಂತ ದೊಡ್ಡ ಬೆಕ್ಕು ಯಾವುದಿದು ಅಂತ ಹೇಳಿ. ಅದು ಆ ಮರದಲ್ಲಿ ನೋಡಿ ದೊಡ್ಡ ಮಂಗ ಉಂಟು ಅದಕ್ಕೆ.
I ನೋಡಿ ನೋಡಿ. ಓಡೆಗ ಅವು ಪೋವಡೆ ಏನು ದೇರುಂಟ. ಬಂಟಿ ಅವ ಮಂಗೆ ಹಿಡಿ ಹಿಡಿ ಬಂಟಿ, ಮಂಗ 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 ಹೋಗಿ ಹಿಡಿ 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 ಹುಡಿ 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 ಹುಡಿ. ಈ ನೀನು ಎಂತ ಮಾರಾಯ, ನೀನು ಮಲ ಆಗುದೇ ಇಲ್ಲಿ ಬಂದರೆ. ಒಂದು ಮಂಗ ಬರುವಾಗ ಸಹ ನಿಂಗೆ ಗೊತ್ತಾಗುದಿಲ್ಲ ಅಲ್ಲ? ಆ ಬಪ್ಪಂಗಾಯಿ ಹಣ್ಣಾದರೆ ನಿಂಗೆ ಸಹ ತಿನ್ನಲಿಕ್ಕೆ ಸಿಗುದಿಲ್ವಾ? ಮಾಡುದು ನೋಡಿ ಅಂದೀಗ ದೊಡ್ಡ ಹೀರೋನ ಹಾಗೆ. ಅಂಬಿ ಯಾಕೆ ತಿಂದದಾಗ ನೀನು? ಹಾಂ, ಅಂಬಿ ಯಾಕೆ ತಿಂದದು? ಅಂಬಿ ಅಂಬಿ ತಿನ್ಪನ? ಅಂಬಿ ತಿನ್ಪನ? ಹಾಂ ಹಾಂ, ಅಂಬಿ ತಿನ್ಪ, ಅಂಬಿ ತಿನ್ಪ, ಅಂಬಿ ತಿನ್ಪನಾ? ಏ ನಾಚಿಕೆ ಅಪ್ಪುಣ. ಅಂಬಿ ತಿನ್ಪನ? ಏರ್ ತಿನ್ನ ಅಂಬಿ ಅವು ಅವಳು ಅಂಬಿ ಏರ್ ತಿನ್ನ, ಅಂಬಿ ಏರ್ ತಿನ್ನ, ಸತ್ಯ ಬಾಳುಡು ಏರ್ ತಿನ್ನ ಅಂಬಿ ಜಾಯ ತಿನ್ನ, ಅಂಬಿ ತಿನ್ನ ಜಾಯೆ. ಹಾಂ, ಅಂಬಿ ತಿನ್ನ ಜಾಯೆ. ಸಾರಿ ಪಣ, ಸಾರಿ ಪಣ, ಸಾರಿ ಹೇಳು ಬೇಗ, ಸಾರಿ ಹೇಳು, ತಿನ್ನುದಿಲ್ಲ ಹೇಳು, ಅಂಬಿ ತಿನ್ನುದಿಲ್ಲ ಹೇಳೋ, ಸಾರಿ ಹೇಳೋ, ಸಾರಿ ಹೇಳು ನನಗೆ. ಹಾಂ, ಸಾರಿ ಹೇಳು, ಸಾರಿ ಹೇಳು ಬೇಗ ಬಂಟಿ, ಸಾರಿ ಹೇಳು, ಸಾರಿ ಹೇಳು, ಅಂಬಿ ತಿನ್ನುದಿಲ್ಲ ಹೇಳು, ಇನ್ನು ತಿನ್ನುದಿಲ್ಲ ಅಂಬಿ ಹೇಳು. ಇಲ್ಲಾಂದ್ರೆ ನಿಂಗೆ ನೀನು ಅಂಬಿ ಇನ್ನು ಕೊಡ್ತೇನೆ, ನನಗೆ ಸುಲಭ, ನಿಂಗೆ ಮಣ್ಣಿ ಮಾಡುವ ಖರ್ಚೇ ಇಲ್ಲ ನನಗೆ. ಅಬ್ಬಾ ಏತು ಉದಾಸೀನ. ಕೊಡು, ಸರಿ ಕೊಡು, ಇನ್ನೊಂದು ಕೈ ಸುಗ ವೀಡಿಯೋ ಪ್ಲೇ ಹೇಳು, ಸಾರಿ ಹೇಳು. ಅಬ್ಬಾ ಹಾ ನೋಡಿ ಸಾರಿ ಅಂತೆ, ಆ ಕೈ ಸಹ ಕೊಡು, ಸಾರಿ ಹೇಳು. ಅಬ್ಬಾ ಅಂಬಿ ಬೇಕಾ ನಿಂಗೆ? ಇನ್ನು ಅಂಬಿ ತಿಂದರೆ ನಿನ್ನ ಬಟ್ಟಲಿಗೆ ಅಂಬಿಯೇ ತುಂಬಿಸಿ ಕೊಡುದು ನಾನು. ಇದೆಂತ ಕುತ್ತಿಗೆಯಲ್ಲಿ ಎಲ್ಲ ಅಂಟಿಕೊಂಡದ್ದು? ಎಂತ ಅಂಟಿಕೊಂಡದೆಂತ ನೋಡು, ನಿಂಗೆ ಇಷ್ಟು ರೋಗ ಉಂಟು, ಅಂಬಿ ತಿಂತೀಯಲ್ಲ ನೀನು?
ಕೈ ತೊಳ್ಕೊ.
ನಿಂಗೆ ಹೇಳಿದ್ರೆ ಅರ್ಥ ಆಗುದಿಲ್ವಾ ಅಂಬಿ ತಿನ್ನಬಾರ್ದು ಅಂತ? ನಿಂಗೆ ಅದು ಹೀಟ್ ಆಗ್ತದೆ ಗೊತ್ತುಂಟಾ? ನಿನ್ನದು ಉಷ್ಣ ಶರೀರ ಗೊತ್ತುಂಟಾ? ಅದಕ್ಕೆ ನೀನು ರಾಗಿ ತಿಂದು ಇಷ್ಟು ಹುಷಾರಿರುವುದು ಗೊತ್ತುಂಟಾ? ರಾಗಿ ನಿಂಗೆ ಪರಮಾಮೃತ, ನಿಂಗೆ ಮದ್ದಿನಿಂದ ನಿನ್ನನ್ನು ಕಾಪಾಡಿದ್ದೇ ರಾಗಿ. ಯಾಕೆ ಅಂಬಿ ತಿನ್ನೋದು? ಯಪ್ಪ, ಅವನಿಗೆ ನಾಚಿಕೆ ಆಗುದೆ ಮಂಗನಿಗೆ. ಮಂಗ ಬರುವಾಗ ನಿದ್ರೆ ಮಾಡ್ತಾನೆ ಮನೆಯಲ್ಲಿ.
ನಾಯಿ ಗೊತ್ತಿಂಡ.
Good boy, good boy Bunty, good boy Bunty, good boy Bunty, good boy Bunty, good boy. Sit sit sitting. ಪರಂದು ಬೋಡ, ಪರಂದು ಬೋಡ, ಆ್ಯಪಲ್ ಬೋಡ. ಇವತ್ತು ಮಳೆ ಟೂರ್ ಹೋಗಿದೆ ಅಂತೆ, ಹಾಗೆ ಇವತ್ತಿಲ್ಲ. ನಿನ್ನೆ ನೋಡಿ ಹಟ್ಟ ಕಟ್ಟಿ ನಮ್ಮ ಮರ್ಯಾದೆ ತೆಗಿಲಿಕ್ಕೆ ಅಲ್ಲ ಮಳೆ ಬಂದದ್ದು. ಎಷ್ಟು ಬೇಜಾರಾಗಿದೆ ಗೊತ್ತುಂಟ ನನಗೆ. ನಾನು ಮತ್ತೆ ಬಂಟಿಲಿ ವಾಕಿಂಗ್ ಹೊರಟಿದ್ದೇವೆ, ಒಂದು ನಾನು ಎಳ್ಕೊಂಡು ಹೋಗುದು ನೋಡಿ. ಇಲ್ಲಿ ಉಂಟಲ್ಲ ಕಣಿ ಎಲ್ಲ ಮಾಡಿದ್ರಲ್ಲ ಮಳೆಗೆ ನೀರು ಹೋಗಲಿಕ್ಕೆ, ಅದಕ್ಕೆ ಡಾಮರ್ ರೋಡ್ನ ಸೈಡಿಗೆ ಮಣ್ಣೆಲ್ಲ ಹಾಕ್ತಾರಲ್ಲ, ಅದು ಜರ್ದು ಬಿದ್ದು ಕಣಿ ಎಲ್ಲ ಬಂದಾಗಿತ್ತು. ಇವನ ಒಂದು ಸ್ಪೀಡ್ ನೋಡಿ, ಅಬ್ಬಾ. ನೋಡಿ ಸ್ವಲ್ಪ ಸಹ ಕಪ್ಪು ಮೋಡ ಇಲ್ಲ ನೋಡಿ, ಹೇಗೆ ಉಂಟು ನೋಡಿ. ನಂಗೆ ಮರದಲ್ಲಿ ಇಷ್ಟು ಗುಜ್ಜೆ ಉಂಟಲ್ಲ, ಎಲ್ಲ ಮಂಗ ಹಾಳು ಮಾಡೋದಾಯ್ತಾ. ಎಷ್ಟು ಓಡಿಸಿದ್ರೆ ಸಹ ಇದ್ರಕ್ಕೆಲ್ಲ ಈ ಕಡೆ ಇದು ಪೆಲಕಾಯಿ ತಿನ್ನೋದು, ಈಚೆ ಬಂದು ಪಪ್ಪಾಯಿದು ಎಲೆ ಇಟ್ಕೊಂಡು ಹೋಗೋದು. ಜ್ವರ ಅಜೀರ್ಣ ಎಲ್ಲ ಆಗ್ತದಂತ ಅದಕ್ಕೆ ಪಪ್ಪಾಯಿದು ಎಲೆ ತಿನ್ನೋದು ಅಂತದು ಮಂಗ. ಇಲ್ಲಿ ಒಂದು ಮಂಗ ಇತ್ತು, ಕೈಯಲ್ಲಿ ಗುಜ್ಜೆ ನೋಡಿ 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 ಮರದಲ್ಲಿ ಹಿಡ್ಕೊಂಡು ಹೋಗೋದು. ಕೊಳ್ಳೆ ಕೊಳ್ಳೆ, ಇಷ್ಟು ಸಣ್ಣ ಗುಜ್ಜೆಯನ್ನು ಹಿಡ್ಕೊಂಡು ಹೋಗುವ ಚಂದ ನೋಡಿ. ಇಲ್ಲಿ ಎಲ್ಲ ನೋಡಿ ಅಂತೆಗಳು ತಿಂದಾಕಿದೆ ನೋಡಿ. ಈ ಇಲ್ಲಿ ಜರ್ದದ್ದು ನೋಡಿ, ಇಲ್ಲಿಂದ ಜರ್ದು ಬಿದ್ದಿದೆ. ಇನ್ನು ಹೋಗಿ ನಮ್ಮ ಹಟ್ಟಿದು ಇನಾಗ್ರೇಷನ್ ಉಂಟು ಇವತ್ತು. ಈಗ ಮಂಗನ ಪತ್ತದುಕೊಳ್ಳೋಣ. ಇದೇ ಕೊರೆ ಪುನಃ ಬಂಟಿ, ಅವನಿಗೆ ನಾಚಿಕೆ ಆಯ್ತು. ಬಂಟಿ ಈಗ ಮಂಗನ ಪತ್ತದುಕೊಳ್ಳೋಣ. ಮಂಗಗಳ ಜಗಳ ಆಗ್ತಾ ಉಂಟು, ಅದಕ್ಕೆ ಇವ ಇಲ್ಲಿಂದ ಬೊಗಳುದು. ಬಿಟ್ಟರೆ ಅವನು ಹೋಗುದಿಲ್ಲ ಮಂಗ ಹಿಡಿಲಿಕ್ಕೆ, ಎಲ್ಲಿ ಸೆಗಣಿ ಉಂಟು ಅಂತ ಹುಡುಕ್ಲಿಕ್ಕೆ ಮಾತ್ರ ಹೋಗುದು. ಅದಕ್ಕೆ ನಾನು ತಮಾಷೆ ಮಾಡಿದ, ಅವನಿಗೆ ಗೊತ್ತಾಯ್ತು, ಸೀದಾ ಹಿಂದೆ ಹೋಗಿ ಕೂತ್ಕೊಂಡ. ಇವತ್ತು ಎಂತ ಗೊತ್ತುಂಟಾ, ಇದನ್ನು ರಿಪೇರಿಗೆ ಸಹ ಬಂದು, ಕಿಟಕಿದ್ದು ಗ್ಲಾಸ್ ಹೋಗಿತ್ತಲ್ಲ ಅದಕ್ಕೆ ಸಹ ಜನ ಬಂದರು. ಸೊ ಇನ್ನು ಬರುವ ಕಾಲಗಳೆಲ್ಲ ಒಳ್ಳೆಯ ರೀತಿಯ ಶುಭ ಕಾಲಗಳು ಅಂತ ಎಣಿಸಿಕೊಳ್ಳುವ, ಒಂದೊಂದೇ ಒಂದೊಂದೇ ಸರಿಯಾಗ್ತಾ ಬರ್ತಾ ಉಂಟು ಅಂತ ಹೇಳಿ ಅಲ್ಲ. ಸೊ ನಮ್ಮ ಹಟ್ಟಿಯ ಚಿತ್ರಣ ನೋಡಿ ಹೇಗೆ ಕಾಣ್ತಾ ಉಂಟು. ಹಾಗೆ ಅಂತೂ ನೆಮ್ಮದಿ ನನಗೆ. ಇನ್ನು ಇವರಿಗೆ ಮಳೆ ನೀರು ರಟ್ಟುವುದಿಲ್ಲ, ತಿನ್ನುವ ತಿಂಡಿಗೆ ಸಹ ಮಳೆ ನೀರು ರಟ್ಟುವುದಿಲ್ಲ, ಸೇಫ್. ನೋಡಿ ನಾನೀಗ ವಾಕಿಂಗ್ ಹೊರಟದು ನಮ್ಮ ಅಂಗಳದಲ್ಲಿ. ಬಂಟಿ ಹೀಗೆ ನೋಡ್ತಾ ಇದ್ದಾನೆ. ಇವನನ್ನು ನೋಡುವಾಗ ಬಿಟ್ಟು ಹೋಗ್ಲಿಕ್ಕೆ ಯಾರಿಗಾದ್ರು ಮನಸ್ಸು ಬರ್ತದ ನೋಡಿ. ಅವನ ಕಣ್ಣಲ್ಲಿ ಎಲ್ಲ ಆ್ಯಕ್ಷನ್ ನೋಡಿ ಅಂತೆ, ಒಂದು ಕರುಣಾ ಇದನ್ನು ತೋರಿಸುದು ಅವನು ನೋಡಿ ನೋಡಿ, ಕರುಣಾ ರಸವನ್ನು ತೋರಿಸುದು ನೋಡಿ. ನನ್ನನ್ನು ಸಹ ಕರ್ಕೊಂಡೋಗಿ, ನನ್ನನ್ನು ಸಹ ಕರ್ಕೊಂಡೋಗಿ. ಹಾಗೆ ಅವನನ್ನು ಕರ್ಕೊಂಡೋದ್ರೆ ನನ್ನ ವಾಕಿಂಗ್ ಆಗುದಿಲ್ಲ. ಇವನೇ ಕಾರಣ ನಾನು ವಾಕಿಂಗ್ ಮಾಡದಿರಲಿಕ್ಕೆ, ಇವನೇ ಕಾರಣ, ಇವನೇ ಕಾರಣ. ಬಂಟಿಯೇ ನನ್ನ ವೆಯ್ಟ್ ಲಾಸ್ ಆಗದಿರುವುದಕ್ಕೆ ದೊಡ್ಡ ಕಾರಣ.
ನಾಲ್ಕು ಅಡಿಕೆ ಹೋಗಿದೆ ಅಂತೆ, ಅಡಿಕೆದು ಮರ ನಮ್ಮದರಲ್ಲಿ. ಎರಡು ಹೀಗೆ ಕಟ್ಟಾಗಿ ನೇತಾಡ್ತಾ ಉಂಟಂತೆ, ಎರಡು ಬಿತ್ತಿದೆ ಅಂತೆ. ಅದಕ್ಕೆ ನಾನು ಹೇಳಿ, ನಮ್ಮ ಅಡಿಕೆದು ಮರಕ್ಕೆ ಎಂಥದೋ ಒಂದು ಸ್ಟ್ರಾಂಗ್ ಆಗಿ ಇರುವಂತಹದ್ದೇನೋ ಕಡಿಮೆ ಆಗ್ತಾ ಉಂಟಾ ಏನೋ ಅಂತ, ಗೊಬ್ಬರ ಈಟ ಹಾಕೋದ್ರಲ್ಲಿ ಎಂತ ಅಂತ ಗೊತ್ತಿಲ್ಲ. ಸಾಯಿಲ್ ಟೆಸ್ಟ್ ಮಾಡಿಸ್ಬೇಕಲ್ಲ ಅದಕ್ಕೆ. ಇಲ್ಲಿ ನಾನು ಹೆಸರು ಕಾಳನ್ನು ನೆನೆಸಿ ಹಾಕಿಟ್ಟಿದ್ದೇನೆ. ಇದು ನನಗೆ ಚಪಾತಿಗೆ ಒಂದು ಸ್ಪೆಷಲ್ ಆದಂತಹ ಸೈಡ್ ಡಿಶ್ ಮಾಡಲಿಕ್ಕೆ. ಎಂತ ಅಂತ ಹೇಳಿ ನಾಳಿನ ವಿಡಿಯೋದಲ್ಲಿ ನೀವು ನೋಡ್ಬೋದು. ಸೊ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ comment ಮಾಡಿ. ಫಸ್ಟ್ ಟೈಮ್ ನೋಡೋರಾಗಿದೆ subscribe ಮಾಡಲಿಕ್ಕೆ ಮರಿಬೇಡಿ. Thank you for watching. Take care, bye bye, stay happy, healthy and fit. Jai Shriram.